ಹಾಯ್ ಫ್ರೆಂಡ್ಸ್, ನಾವು ಅಗಡಿ ತೋಟಕ್ಕೆ ಬಂದಿದ್ದೀವಿ. ಇದಿರುವಂಥದ್ದು ಶಿಗ್ಗಾಂವ್ ತಾಲೂಕು, ಹಾವೇರಿ ಜಿಲ್ಲೆ, ಹುಬ್ಬಳ್ಳಿ ಹತ್ರ. ಇಲ್ಲಿ ನಿಮಗೆ ಮಕ್ಕಳು, ಫ್ಯಾಮಿಲಿ, ಫ್ರೆಂಡ್ಸ್ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಎಂಟ್ರಿ ಫೀಸು ನಿಮಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಇರುತ್ತೆ. ನಿಮಗೆ welcome drinks ಮತ್ತು ಫ್ರೂಟ್ಸ್, ಕಬ್ಬಿನ ಹಾಲು ನಾವೇ ಇಲ್ಲೇ ಮಾಡುವಂಥ ಅವಕಾಶ ಇದೆ. ಎಷ್ಟು ಬೇಕಾದರೂ ನೀವು ತಗೋಬೋದು, ಅನ್ಲಿಮಿಟೆಡ್. ಹಾಗೆ ಫೋಟೋಶೂಟ್ ಕೂಡ ಮಾಡ್ಬೋದು. ಎಲ್ಲ ನಿಮಗೆ ಕ್ಯಾಮೆಲ್ ರೈಡಿಂಗ್, ಹಾರ್ಸ್ ರೈಡಿಂಗ್, ಎತ್ತಿನ ಗಾಡಿ ಮೇಲೆ ಕೂಡ ಫೋಟೋಶೂಟ್ ಮಾಡ್ಕೋಬೋದು. ಹಾಗೆ ನೀವು ಸುತ್ತಲೂ ನೋಡ್ತಾ ಇರ್ಬೋದು. ಹೊರಗಡೆ ಎಷ್ಟೇ ಬಿಸಿಲಿದ್ರೂ ಕೂಡ ತುಂಬ ತಂಪಾಗಿತ್ತು. ಅಷ್ಟು ಚೆನ್ನಾಗಿ ವಾತಾವರಣವನ್ನು ಸೃಷ್ಟಿ ಮಾಡಿತ್ತು. ಎಲ್ಲರೂ ಒಂದ್ಸಲಿ ಬರಲೇಬೇಕು. ಮತ್ತೆ ನೋಡಿ, ನೀವೇ ನೋಡಿ, ಎಷ್ಟು ಬೇಕಾದರೂ ನೀವು ಜ್ಯೂಸ್ ಕುಡಿಬೋದು, ಅನ್ಲಿಮಿಟೆಡ್. ಹಾಗೆ ನೆಕ್ಸ್ಟ್ ನಾವು ಹೋಗಿದ್ದು ಅಲ್ಲೇ ಸಾಂಪ್ರದಾಯಿಕ ಉಡುಗೆಗಳು, ಅದು ಕೂಡ ನಿಮಗೆ ಫ್ರೀಯಾಗಿ ಕೊಡ್ತಾರೆ. ಒಂದ್ಸಲಿ ಎಲ್ಲರೂ ಹಾಕಿ ಫೋಟೋಶೂಟ್ ಮಾಡಿಸ್ಬೋದು. ನಾವು ಹಾಗೆ ಒಂದ್ಸಲಿ ನೋಡೋಣ ಅಂತ ಎಲ್ಲ ಟ್ರೈ ಮಾಡಿದ್ವಿ. ಸಂಪ್ರದಾಯನೇ ಮರಿತಾ ಇರೋ ಈ ಕಾಲದಲ್ಲಿ ಎಲ್ಲ ಮರುಸೃಷ್ಟಿ ಮಾಡಿದಂತಿದೆ. ಹಾಗೆ ಸೀರೆ ಕೂಡ ನಿಮ್ಗೆ ಇಳಕಲ್ ಸೀರೆಗಳು ಅಲ್ಲೇ ಸಿಗ್ತದೆ, ಪರ್ಚೇಸ್ ಮಾಡ್ಬೋದು. ಮೆಹಂದಿ ಕೂಡ ನಿಮಗೆ ಹಾಕಿಸ್ತಾರೆ, ಬಳೆ ಕೂಡ ಹಾಕ್ತಾರೆ. ಹಾಗೆ ಒಂದ್ಸಲಿ ನೋಡ್ಕೊಂಬರೋಣ ಬನ್ನಿ ನೀವು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನಾರ್ತ್ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿ ಹೇಗೆ ಹಿಂದೆಲ್ಲ ಮನೆ ಇತ್ತು, ಹಾಗೆ ಇಲ್ಲೂ ನಿಮಗೆಲ್ಲ ಬಿಲ್ಡಿಂಗು ಅದೇ ಮಾದರಿಯಲ್ಲಿ ಕಟ್ಟಿದ್ದಾರೆ. ಒಂದಕ್ಕಿಂತ ಒಂದು ನಿಮಗೆ ಅಷ್ಟು ಅದ್ಭುತವಾಗಿದೆ. ಹತ್ತುವರೆಯಿಂದ ಸಂಜೆ ಆರು ಗಂಟೆ ತನಕ ಇರೋ ಓಪನ್ ಇರುತ್ತೆ. ಬೆಳಗ್ಗೆ ನಿಮ್ಗೆ ಹೋದ ಕೂಡಲೇ ದೋಸೆ, ಚಟ್ನಿ ಮತ್ತು ತುಪ್ಪ, ದೇಸಿ ತುಪ್ಪ ಅಂತಲೇ ಹೇಳ್ಬೋದು. ಜೋನಿ ಬೆಲ್ಲದ ಜೊತೆಗೆ ನಿಮಗೆ ಕೊಡ್ತಾರೆ. ಅದು ಕೂಡ ತುಂಬ ರುಚಿಯಾಗಿರುತ್ತೆ. ನೀವು ಬೇಗ ಬಂದರೆ ನಿಮಗೆ ತಿಂಡಿ ಕೂಡ ಸಿಗ್ತದೆ, ನೀವು ತಿಂದು ಟ್ರೈ ಮಾಡ್ಬೋದು. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ. ಒಂದ್ಸಲ ನೀವು ಖಂಡಿತ ಎಲ್ಲರೂ ಬರಲೇಬೇಕು, ಅಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ. ಪ್ರೀ ವೆಡ್ಡಿಂಗ್ ಶೂಟ್ ಅಥವಾ ಬೇಬಿ ಶೂಟ್ ಅಥವಾ ನಿಮಗೆ ಸೀಮಂತದ್ದು ಎಲ್ಲವೂ ಕೂಡ ಮಾಡ್ಕೊಳ್ಳೋದಕ್ಕೆ ಅಷ್ಟು ಚೆನ್ನಾಗಿದೆ ನೋಡಿ ಪ್ಲೇಸು. ಹಾಗೆ ಹೋದರೆ ಅಲ್ಲೇ ನೀವು ರಾಜಸ್ಥಾನಿ, ಲಂಬಾಣಿ ಮತ್ತು ಮಣಿಪುರಿ ಎಲ್ಲ ಡ್ರೆಸ್ಗಳು ನೀವಿಲ್ಲೇ ಹಾಕ್ಬೋದು, ಹಾಕಿ ಫೋಟೋಶೂಟ್ ಮಾಡ್ಬೋದು. ನೋಡಿ, ಇದನ್ನು ಕೂಡ ನೋಡೋಣ ಅಂತ ಹೇಳಿ ನಾವೆಲ್ಲ ಹೋದವರೆಲ್ಲರೂ ಕೂಡ ಡ್ರೆಸ್ ಟ್ರೈ ಮಾಡಿ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ. ಕಾನ್ಸೆಪ್ಟೇ ತುಂಬ ಚೆನ್ನಾಗಿದೆ. ನಾವು ಕರ್ನಾಟಕದಲ್ಲಿದ್ದೀವೋ ಅಥವಾ ಬೇರೆ ರಾಜ್ಯದಲ್ಲಿದ್ದೀವೋ ಅನ್ನೋಷ್ಟು ಕನ್ಫ್ಯೂಸ್ ಆಗೋಗುತ್ತೆ, ಅಷ್ಟು ಚೆನ್ನಾಗಿದೆ. ಎಷ್ಟೋ ಜನಕ್ಕೆ ಈ ಜಾಗದ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಸೊ ನೀವು ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನೀವು ಕೂಡ ಒಂದ್ಸಲಿ ಬಂದು ನೋಡಿ, ನಿಮ್ಮ ಅನುಭವನೂ ಎಲ್ಲರಿಗೂ ತಿಳಿಸಿ. ನಾನು ವೇರ್ ಮಾಡಿರುವಂಥದ್ದು ನಾಗಾಲ್ಯಾಂಡ್ ಡ್ರೆಸ್. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರಕೃತಿ ಮಧ್ಯದಲ್ಲಿ ಔಷಧಿ ಗುಣಗಳಿರ್ತದೆ. ಹಾಗೆ ಈ ಹಸಿರು ಮಧ್ಯದಲ್ಲಿ ನೀವು ಸುಂದರವಾದ ಕ್ಷಣವನ್ನು ಕಳೆದ್ರೆ ನಿಮ್ಮ ದೇಹಕ್ಕೂ ಮತ್ತು ಮನಸ್ಸಿನ ಆರೋಗ್ಯವು ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ನಾವು ಡೈರೆಕ್ಟ್ ಹೋಗಿದೆ ಊಟದ ಹಾಲ್. ಊಟದ ಹಾಲ್ ನೋಡಿ ಹೇಗೆ ಫುಲ್ ಓಪನ್ ಇದೆ.
ಊಟ ಕೂಡ ಅಷ್ಟೇ ರುಚಿಯಾಗಿದೆ, ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ. ನಾನು ಯಾವತ್ತೂ ಲೈಫಲ್ಲಿ ಟೇಸ್ಟ್ ಮಾಡೇ ಇರಲಿಲ್ಲ. ಎಷ್ಟು ಕೂಡ ತಿನ್ಬೋದು, ಅನ್ಲಿಮಿಟೆಡ್ ಫುಡ್. ಆದರೆ ತಿನ್ನಲಿಕ್ಕೆ ಆಗಲಿಲ್ಲ. ಬಾಕ್ಸ್ ಏನಾದ್ರು ತೊಗೊಂಡೋಗಿದ್ರೆ ನಾನು ಮನೆಗೆ ತುಂಬಿಸ್ಕೊಂಬರೋಣ ಅಂದ್ಕೊಂಡಿದ್ದೆ, ಅಷ್ಟು ರುಚಿ ಇತ್ತು ಎಲ್ಲ ಅಡುಗೆ ಕೂಡ. ಉತ್ತರ ಕರ್ನಾಟಕದ ಅಡುಗೆನೂ ಚಂದ, ಉತ್ತರ ಕರ್ನಾಟಕದ ಮಂದಿನೂ ಚಂದ. ಊಟ ಆದ ಕೂಡಲೇ ಎಲೆ ಅಡಿಕೆ ಬಾಳೆಹಣ್ಣು ಕೂಡ ಕೊಟ್ಟರು. ಮತ್ತೆಲ್ಲ ತಣ್ಣಗೆ ಎಲ್ಲರೂ ಮಜ್ಜಿಗೆ ಕುಡ್ಕೊಂಡು ಶಾಪಿಂಗ್ ಸ್ಟಾರ್ಟ್ ಮಾಡಿದರು. ಬಾರ್ಗೇನ್ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದ್ವಿ ನೋಡಿ. ರೆಸ್ಟ್ ಮಾಡೋರು ರೆಸ್ಟ್ ಮಾಡೋದಕ್ಕೆ ಕೂಡ ಇಲ್ಲಿ ನಮ್ಗೆ ಅವಕಾಶ ಇದೆ. ಆರಾಮ್ ಚೇರ್ ಹಳೆ ಕಾಲದಲ್ಲೆಲ್ಲ ಇತ್ತು, ಈಗ ಯಾರು ಬಳಸೋದಿಲ್ಲ ನೋಡಿ. ರೆಸ್ಟ್ ಮಾಡ್ಬೋದು. ಹಾಗೆ ಮುಂದೆ ಹೋದರೆ ಮ್ಯಾಜಿಕ್ ಶೋ, ಮ್ಯಾಜಿಕ್ ಶೋ ಕೂಡ ಇಂಟ್ರೆಸ್ಟ್ ಇರೋರು ನೋಡ್ಬೋದು. ಅದು ಕೂಡ ನಿಮಗೆಲ್ಲದೂ ಕೂಡ ಇಲ್ಲಿ ಉಚಿತವಾಗೇ ಇರುತ್ತೆ ಒಂದ್ಸಲ ಎಂಟ್ರಿ ಆದಮೇಲೆ. ಹಾಗೆ ಮುಂದೆ ಬಂದರೆ ನಿಮಗೆ ಹಾರ್ಸ್ ರೈಡಿಂಗ್ ಡ್ಯಾನ್ಸ್ ಕೂಡ ಇದೆ. ನಿಮಗೆ ಟ್ರೈ ಮಾಡೋಣ ಬನ್ನಿ, ಹಾರ್ಸ್ ರೈಡ್ ಮಾಡೋಣ. ಮತ್ತು ಟಾಂಗ ಗಾಡಿ ಕೂಡ ಹೋಗ್ಬೋದು. ಯಾವ್ದ್ರಲ್ಲಿ ಹೋಗೋಣ ಎಲ್ಲ ಕೂಡ ಟ್ರೈ ಮಾಡಿ ಆಯಿತಾ.
ಹಾಯ್ ಫ್ರೆಂಡ್ಸ್, ಬನ್ನಿ ಎಲ್ಲ ಒಂದು ರೈಡಿಗೆ ಹೋಗೋಣ.
ರೈಡಿಂಗ್ ಮುಗಿಸ್ಕೊಂಡು ನೀವು ಬೋಟಿಂಗ್ ಕೂಡ ಮಾಡ್ಬೋದು. ಮ್ಯೂಸಿಕಲ್ ಚೇರ್ ಇದೆ. ಇಲ್ಲಿ ನೋಡಿ ಸರ್ಕಸ್ ಮಾಡ್ತಾ ಇದ್ದಾರೆ. ಅಪ್ಪ, ನನಗೆ ದೂರದಿಂದ ನೋಡೋಕ್ಕೆ ಭಯ. ಎಷ್ಟು ಧೈರ್ಯ ಅಲ್ವಾ? ನೀವು ಯಾವತ್ತಾದ್ರು ಸರ್ಕಸಲ್ಲಿ ಟ್ರೈ ಮಾಡಿದ್ದೀರಾ? ನಿಮಗೆ ಹತ್ತು ರೂಪಾಯಿಗೆ ಹೆಡ್ ಮಸಾಜ್ ಕೂಡ ಮಾಡ್ತಾರೆ ನೋಡಿ. ಒಂದ್ಸಲ ಎಲ್ಲ ನೋಡ್ಕೊಂಡು ಬನ್ನಿ. ಓಕೆ, ಎಲ್ಲ ಆಗೋಯ್ತಲ್ಲ, ಎಕ್ಸ್ಪ್ಲೋರ್ ಆಯಿತು, ಸರಿ ಸರಿ. ಈಗ ಹಸುವಾಗ್ತಾ ಇದೆ, ಸೀದಾ ತಿಂಡಿಗೆ ಹೋಗೋಣ. ಸಂಜೆ ಸ್ನ್ಯಾಕ್ಸ್ ನಿಮಗೆ ಚುರ್ಮುರಿ ಮತ್ತು ಮಿರ್ಚಿ ಬೋಂಡ ಎಲ್ಲ ಕೊಡ್ತಾ ಇದ್ದಾರೆ. ತಿನ್ಕೊಂಡು ಮನೆಗೆ ಹೋಗೋಣ. ಬಾಯ್, ಎಲ್ಲರಿಗೂ ಒಳ್ಳೇದಾಗಲಿ.